ಓ ಶಿವ, ನನ್ನ ಸೊಸಿ ಮನೆಗೆ ಹೋಗಿ ಬರ್ಬೇಕು ಮೊದಲ. ನನ್ನ ಸೊಸಿನ ನನ್ನ ಮೊಮ್ಮಗನ ನೋಡಿ ನನಗಂತೂ ಯಾವಾಗ ನೋಡೇನೋ ಅಂತ ಅನ್ಸಾಕತೈತಿ. ನಡ ಒಂದು ಸ್ವಲ್ಪ ನೋವಾಗಿತ್ತ ಹೋತ. ಈ ಹುಸನ ಹಾಟೆ ಎಲ್ಲಿ ಹೋದ್ನ ಹೋದ, ಪತ್ತೆ ಇಲ್ಲಂಗೆ ಹೋಗ್ಬಿಟ್ಟ. ಅಲ್ಲ, ಇವ್ ಹೋದ, ಈಕಿನ ಇಲ್ಲಿ ಇಟ್ಕೊಂಡು ಹೆಂಗಾರ ಕೆಲಸ ಮಾಡೋದು? ಹ್ಞೂ, ಈಕಿಗೆ ಹೆಂಗೆ ಮಾಡ್ಯಾಕವ ನಾಳೆ ಕೊಟ್ಟಿಲ್ಲಿದ್ರ ತವ್ರ ಮನೆಗೆ ಅಟ್ಟಿ ಬಿಡೋದು ಈಕಿನ. ಹ್ಞೂ, ಅದೇನು ಮಾಡ್ತೈತೋ. ಛೇ, ಒಂದು ಅಡ್ಗೆಗೆ ನೆಟ್ಟಗೆ ಉಪ್ಪು ಖಾರ ಹಾಕಕ್ಕೆ ಬರೋದಿಲ್ಲ. ಒಂದಿಟ್ಟು ಉಪ್ಪು ಖಾರ ಹುಳಿ ಚಂದಂಗೆ ಹೋಗಿದ್ರೆ ಹೆಂಗೆ ಬೇಕು ಹಂಗೆ ಅಡಿಗೆ ಆಕತಿ. ನಾ ಯಾಕೆ ಮನೆ ಅಂತಾವ ಸೊಕ್ಕಿನ ಸೊಕ್ಕ ನೋಡ್ದ ಅಲ್ಲಿ ಧೂಳು ಇಲ್ಲಿ ಧೂಳು. ನಾ ಅಂತೂ ಆಗಿದ್ನಿ ಅಂದ್ರೆ ವಾರಕ್ಕೊಮ್ಮೆ ಧೂಳ ಹೊಡಿತಿದ್ನಿ. ಲೇ ಲಕ್ಷಿ, ಲಕ್ಷಿ. ಅತ್ತಿ, ಏನು ಮಾಡಕತ್ತಿಲೇ? ಹಾಂ, ನಿನಗೆ ಮನಿ ಒಂದಿಟ್ಟು ಸ್ವಚ್ಛ ಇದನ್ನ ಇಟ್ಕೊಳಕ್ ಬರೋದಿಲ್ಲನ? ನಾ ನೀವೆಲ್ಲ ಬರೋಕ್ಕಿಂತ ಮೊದಲು 15 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ ಮನಿ ಹಂಗೆ ಸ್ವಚ್ಛಗೆ ತಳ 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 ಅಂತ ಇಡ್ತೀನಿ. ಹಂಗೆ ಮನಿ ನೋಡ್ರಿ ಹಂಗೆ ಹೊಳಿತಿತ್ತು. ಕನ್ನಡಿ ಕನ್ನಡಿ ಇರ್ತತಲ್ಲ, ಕನ್ನಡಿಗತೆ ಹೊಳಿತಿತ್ತು. ಹಾಂ, ಮೊದಲೇ ಈ ಕಡೆ ಗಾಡಿ ಪಾಡಿ ಏನು ಇರಕಿಲ್ಲ ಕರೆ, ಹಂಗೆ ನೋಡಾಕ ಯಾರ ಮನೆ ಕಸಕನ ಬಂದ್ರೆ ಹಂಗೆ ಮನಿ ಏನ ಏನವ ಇಟ್ಟಾಳು ಬಿಟ್ಟಾಳು ಅನ್ನೋಂಗ ಮನಿ ಹಂಗೆ ಇರ್ತಿತ್ತು. ಏನ ಈಕಿದು ಜಾನಕಿ ಮನಿ ಅಂತಿದ್ರೆ ಯವ್ವ, ನೀ ನೋಡ ಯವ್ವ ಮನಿ ಅದನ್ನ ಅಲ್ಲಿ ಧೂಳು ಇಲ್ಲಿ ಧೂಳು ಜಿಳುಪ್ ಕಟ್ಟೈತಿ. ಹಂಗೆ ಒಂದು ಕುರ್ಚಿ ಮ್ಯಾಗಿನ ಧೂಳ ಹೊಡ್ಕೋದ್ರ ನೀ ಧೂಳು ನೋಡ್ರೆ ಧುಮ್ಕಿಸೈತಿ. ಅಲ್ಲ, ಏನು ಮಾಡ್ತಿರ್ತಿ ಮನ್ಯಾಗ ಅಂತ ಕೆಲಸ ಅಂತನ್ನ? ಏನು ಹೊಲಕ್ಕೆ ಕಳಿಸ್ತವ ನಿಮ್ಮನ್ನ ಮಂದಿ ಹೆಂಗ್ಸುರಂಗ? ಏನು ಇಲ್ಲವ, ಮಂದಿ ಸ್ವಸ್ತ್ಯಾರ ಹಂಗೆ ಹೊಲದಾಗ ಆಟತಿರ್ತಾರ. ಮನ್ಯಾಗ ಮಾಡ್ಕೊಂಡು ಬೆಳಿಗ್ಗೆ 5 ಗಂಟೆಗೆ ಎದ್ದು ರೊಟ್ಟಿ ಪಲ್ಯ ಮಾಡ್ಕೊಂಡು ಮನ್ಯಾಗೆಲ್ಲ ಉಣ್ಣಾಕ ಕೊಟ್ಟು ಬಾಂಡಿ ತಿಕ್ಕಿ ಒಗ್ಯಾನ ಒಗದು ಎಲ್ಲ ಮಾಡ್ಕೊಂಡು ಕಾಸು ಹೊಲಕ್ಕೆ ಹೋಕ್ಕಾರ. ಹೊಲಕ್ಕೆ ಹೋಗಿ ಮನ್ಯಾಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊಳ್ಳಿ ಹೊಲಕ್ಕೆ ಹೋಗಿ ಮಧ್ಯಾಹ್ನ ಹೋಗಿ ಮತ್ತೆ ಬಂದಾರ್ನ ಮತ್ತೆ ಏನರ ಇದ್ರೆ ಮಧ್ಯಾಹ್ನ ಕೆಲಸ ಮಾಡಿ ಮತ್ತೆ ಹೋಗಿ ಮತ್ತೆ ಹೊಲಕ್ಕೆ ಹೋಕ್ಕಾರ. ಹಾಂ, ಸಂಜೆಗೆ ಮತ್ತೆ ಬಂದ ಮನ್ಯಾಗಿಂದ ಭಾರಿ ಮಾಡ್ಕೋತಾರ. ಎಮ್ಗಳ್ದು ಎಲ್ಲ ಹಿಂಬಾಲಿ ಎಮ್ಗಳ್ನ ಹುಡ್ಕೊಂಡು ಹೋಕ್ಕಾರ. ಮತ್ತೆ ನಿಮ್ಗೆ ಮಂದಿ ಹೆಂಗ್ಸುರಂಗೆ ಏನೋ ಸುಸ್ತಾರಂಗ ದಗದ ಹತ್ತಕತ್ತಿಲ್ಲ. ಮನ್ಯಾಗಿಂದ ಮನ್ಯಾಗಿಂದ ಮಾಡ್ಕೊಂಡು ಬಿದ್ದಿರಾಕ ನಿನಗೆ ಇಷ್ಟು ನಾಟಕ ಮಾಡ್ತಿಲ್ಲ. ಒಂದಿಟ್ಟು ಧೂಳ ಹೊಡ್ಯಾಕ ಬರುದಿಲ್ಲ ಇದನ್ನ? ಅತಿ, ಮನ್ಯಾಗ ಕೆಲಸ ಏನು ನಂಗೇನು ತೊಡೆ ಆಗತ್ತಿಲ್ಲ. ನನಗೂ ಈಗ ನಾಲ್ಕರಾಗ ಬೆಳಕ್ ಬಂತು ಅಂತದ್ರಾಗ ಇಷ್ಟೆಲ್ಲ ಕೆಲಸನ ಮಾಡಂತಂದ್ರೆ ಆಗೋದಿಲ್ಲ. ಎಮ್ಗಳ್ದು ನೀವು ಶಗನನೂ ನೆಟ್ಟಗೆ ಮಾಡೋದಿಲ್ಲ. ಒಂದು ದಿನ ಬಳದ್ರೆ ಒಂದು ದಿನ ಬಳಿದಿಲ್ಲ. ನಾನೇ ಹೋಗಿ ಶಗಣ ಎಲ್ಲ ಬಳದು ಬುಟ್ಟಿ ತುಂಬಿಟ್ಟು ಬಂದಿರ್ತೇನೆ. ಎಮ್ಗಳಿಗೆ ಹುಲ್ಲು ಹಾಕ್ತೇನೆ, ನೀರು ಕುಡಿಸ್ತೇನೆ. ಮತ್ತು ಹೊಳ್ಳಿ ಎಲ್ಲ ಮನೆ ಒಳಗಿನ ಅಡ್ಗೆ ಮನೆಯಾಗಿನ ಕೆಲಸ ಎಲ್ಲ ನಾನೇ ಮಾಡೋದು. ಒಂದು ಈಟು ಹಚ್ಕಿನ ಕಡ್ಡಿ ತೆಗೆದು ಈಚೆ ಕಿಡೋದಿಲ್ಲ ನೀವು. ಅಲ್ಲ, ನೀವು ಏನು ಮಾಡ್ತಾರಂತ ಹೇಳಿ ನಾ ಇದನ್ನು ಹೇಳಬೇಕು? ಅಲ್ಲ, ಅಷ್ಟಿದ್ದವ್ರು ನಾವು ಬರೋಕ್ಕಿಂತ ಪೈಲ ನೀವೇ ಮಾಡ್ತೀನಿ ಅಂದ್ರಲ್ಲ, ಅದನ್ನ ನೀವೇ ಈಗ ಮಾಡಿಬಿಟ್ರೆ ಏನಾಕೈತಿ? ಹಾಂ, ಬಪ್ಪರ ಮಗಳ, ಹಾಂ, ನೀವು ಬರೋಕ್ಕಿಂತ ಪೈಲ ಯಾವಾಗೂ ಇರ್ತಿರ್ಕಿಲ್ಲ ಸ್ವಸ್ತ್ಯಾರ ಅನ್ನೋದು. ನಾನೇ ಮಾಡ್ಬೇಕಾಗಿತ್ತು, ಮಾಡ್ತಿದ್ನಿ. ನನಗೂ ಮಾಡಿ ಮಾಡಿ ಮದುವೆಯಾಗಿ ಇಷ್ಟು ವರ್ಷ ಆತು. ಹಾಂ, 50ಏನೋ ವರ್ಷ ಆಗಿ ಹೋತು ನಮ್ದು. 50 ಆತೋ ಏನು 60 ಆತೋ ಯಾವ ಗೊತ್ತ. ಅಷ್ಟು ವರ್ಷ ಆದ್ರೂ ನಾವು ಒಬ್ಬಾಕೆ ಮಾಡ್ಕೊತ ಬಂದ ನಮ್ಮ ಅತ್ತಿ ಆಚೆಗಿನ ಕಡ್ಡಿ ತೆಗೆದು ಈಚೆ ಕಡೆ ಹಚ್ಚಿಲ್ಲ. ಅಂತದ್ರಾಗ ನೀನು ಈಗ ಬಂದ ಇನ್ನೂ ಒಂದು ವರ್ಷನೂ ಮುಗ್ದಿಲ್ಲ. ಅತ್ತಿಗೆ ನಾವು ಹೊಳ್ಳಿ ಮಾತಾಡಕ್ಕೆ ಹೇಳಿದೇನ? ಅಲ್ಲ, ಅತ್ತಿನೂ ಕೆಲಸ ಮಾಡ್ಬೇಕು ಅನ್ನೋಷ್ಟು ನಿನಗೆ ಜಬ್ರ ಬಂದ್ಬಿಟ್ಟೈತಿ. ಯಾರು ಮಾಡ್ತಾರೆ ಈಗ ಏನು ಕಾಲ್ದಾಗ? ನಾನೇ ಮಾಡ್ತಾನೆ. ಹೋಗಿ ಶಗಣ ಹೋಗೋದು ಬರೋದು, ಎಮ್ಗಳು ಹಿಂಡೋದು, ಹೋಗಿ ಹಾಲು ಹಚ್ಚಿ ಬರೋದು, ಹಾಂ, ಮನ್ಯಾಗ ಕಟ್ಗೆ ತರೋದು, ಹೊಲಕ್ಕೆ ಹೋಗೋದು ನಾ ಮಾಡ್ತಾನೆ. ನೀ ಮಾಡ್ತೀಯ? ನನ್ನ ದುಡ್ಡು ನೋಡು ಹಂಗೆ ಮತ್ತೆ ನನ್ನ ಬಾಯಿಗೆ ಅಗ್ಗದ ಬರ್ತೈತಿ. ಹಂಗೆ ಕಟಕ್ ನೀರು ಇಳಿತಾವ. ಇಲ್ಲದನ್ನ ಮಾತಾಡಕ್ಕೆ ಬರ್ತಾಳ ನನಗೆ. ಈಗೇನು ರೀ ಮಾಡಬೇಕು? ನಮಸ್ಕಾರ ರೀ. ಒಬ್ಬರು ಕಮೆಂಟ್ ಮಾಡಿದ್ರೆ ಲಕ್ಷ್ಮಿನ ಸ್ಟ್ರಾಂಗ್ ಮಾಡಿ ಅಂಥೇಳಿ. ಇದು ಕತಿ ಹೆಂಗೆ ಬರ್ತೈತಲ್ಲ, ನಿಜ ಜೀವನದಾಗ ನಡೆದಿರ್ತೈತಿ. ಮೊದಲಿನ ಮಂದಿ ಅತ್ತಿ ಹೇಳಿದ್ದಕ್ಕೆ ಅಂಜಿ ಹ್ಞೂ ಹ್ಞೂ ಅಂತಿದ್ರೆ ಹಂಗನ ಇದು ಕತಿ ಬಂದಿರ್ತೈತಿ. ಯಾಕಂದ್ರೆ ಗಂಡ ಸಪೋರ್ಟಿಗೆ ಇರ್ಬೇಕಾಗಿತ್ತು ಹೆಣ್ಣಿಗೆ. ಗಂಡ ಸಪೋರ್ಟಿಗಿಲ್ಲ, ಸಪೋರ್ಟಿಗೆ ಇದ್ದು ಇಲ್ದಂಗೆ ಇರ್ತಾನ ಅವನು. ಒಂದಿನ ಇದ್ದರೆ ಒಂದಿನ ಇರಲ್ಲ, ಕುಡಿತಾನ, ತನಗಿಷ್ಟ ಬಂದಂಗೆ ಮಾಡ್ತಾನ. ಮನಸ್ಸು ಚಂಚಲ ಐತಕ್ಕಿ ಗಂಡಂದು. ಈಗ ಯಾವಾಗ ಅದು ಮನಸ್ಸು ಒಂಥರ ನಿಜಪುಟಾಗ ಹತ್ತತ್ತೆ ಅನ್ನೋದನ್ನು ನೀವು ಮುಂದೆ ಕತಿ ನೋಡ್ಕೊಂತ ಹೋದಾಗ ಗೊತ್ತಾಕೈತಿ. ಯಾರು ಈ ಕತಿ ನೋಡಿಲ್ಲ, ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಹೊಸ್ದಾಗಿ ನೋಡೋರ್ಗೆಲ್ಲಾನು ದಯವಿಟ್ಟು ಕೇಳ್ತೀನಿ, ಫಸ್ಟ್ ಎಪಿಸೋಡ್ದಿಂದ ನೋಡ್ಕೊತ ಬರ್ರಿ. 314ನೇ ಎಪಿಸೋಡ್ ಇದು ಇವತ್ತಿಂದು. 314ನೇದು ಬೆಳಗ್ಗೆನೇ ಹಾಕೇನಿ. ಇವತ್ತು ಇದು ಬರೋದು 315ನೇ ಎಪಿಸೋಡ. ನೀವು ನೋಡ್ಬೇಕಾದ್ರೆ ಒಂದನೇ ಎಪಿಸೋಡ್ದಿಂದ ನೋಡ್ರೆ ಕತಿ ಸಂಪೂರ್ಣವಾಗಿ ಅರ್ಥ ಆಕೈತಿ ನಿಮಗೆ ಅಂತ ಹೇಳ್ತೀನಿ. ಲಕ್ಷ್ಮಿ ಹೆಂಗೆ ಕಷ್ಟಪಟ್ಟಾಳ, ಹೆಂಗೆ ಏನು ಅಂತ ಕತಿ ನೋಡ್ರಿ. ಇಷ್ಟ ಆದ್ರೆ ಲೈಕು ಸೇರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಂಗೆ ಲಕ್ಷ್ಮಿನ ಸ್ಟ್ರಾಂಗ್ ಅಂದ್ರೆ ಆಕೆ ಆಗೋ ಸಂದರ್ಭದಾಗ ಅಕ್ಕಳ, ಆಗಲೇ ಇದ್ದಾಗ ಇಲ್ಲ. ಯಾಕಂದ್ರೆ ಪದೇ ಪದೇ ಅತ್ತೆ ಮಾಮಗ ಎದುರು ಉತ್ತರ ಕೊಡಕ್ಕೆ ಬರೋದಿಲ್ಲ. ಮೊದಲಿನಂಗೆ ಮೊದಲು ಮಂದಿ ಹಂಗೆ ಇದ್ರು, ಎದುರು ಉತ್ತರ ಕೊಡ್ತಿರ್ಕಿಲ್ಲ. ಈಗೇನು ಬಿಡ್ರಿ, ಅತ್ತಿ ಮೇಲಂದ್ರೆ ಸೊಸೆ ಅದಕ್ಕಿಂತ ಮೇಲು, ಅತ್ತಿ ಚಾಪೆ ತೆಳಗೆ ನುಗ್ಗಿದ್ರೆ ಸೊಸೆ ರಂಗೋಲಿ ಕೆಳಗೆ ನುಗ್ತಾಳೆ. ಹಾಗೆ ಐತಿ ಈಗಿನ ಕಾಲ. ಯಾರಿಗೆ ಯಾರು ಅಂಜಂಗಿಲ್ಲ, ಯಾರಿಗೆ ಯಾಕೆ ಅಂಜಬೇಕು ಅಲ್ವಾ ರೀ? ಎಲ್ಲರೂ ಅಷ್ಟೇ ಸಮ. ಈಗ ಅತ್ತಿ ಸೊಸಿ ಮನೆಗೆ ಬಂದಾಳಂದ್ರೆ ಆಕೆ ನಮ್ಮ ಮಗಳ ಗತೆ ನೋಡ್ಕೋಬೇಕು. ಅವಾಗ ಸೊಸಿನೂ ಅತ್ತಿನ ತಾಯಿ ಥರ ನೋಡ್ಕೋತಾಳೆ. ಸೊಸಿಗೆ ಭೇದ ಭಾವ ಮಾಡೋ ಅತ್ತಿರೇ ಹೆಚ್ಚಿದಾರೆ ಈಗ. ಹಂಗಂತ ನಾ ಎಲ್ಲ ಅತ್ತಿರಿಗೂ ಅನ್ನಕತ್ತಿಲ್ಲ, ನನ್ನ ಒಂದು ಹಾಗೆ ನಾನು ಮಾತು ಹೇಳ್ತೀನಿ. ಒಂದೊಂದು ಜೀವನದಾಗ ಅತ್ತಿಗಳು ಹೆಂಗಿರ್ತಾರೆ ಅನ್ನೋದು ನೋಡಿರ್ತಾರೆ, ಅರ್ಥ ಮಾಡ್ಕೊಂಡಿರ್ತಾರೆ. ಹಂಗೆ ಸೊಸ್ತ್ಯಾರು ಕೆಟ್ಟಿರ್ತಾರೆ, ಸೊಸ್ತ್ಯಾರೇನು ಒಳ್ಳೆಯವ್ರು ಅಂತ ಹೇಳಂಗಿಲ್ಲ ನಾನು. ಸೊಸ್ತ್ಯಾರನು ಅತ್ತಿನ ಮಾವನ್ನ ತಂದೆ ತಾಯಿ ಥರ ನೋಡ್ಕೊಂಡ್ರೆ ಅವರು ಹಂಗೆ ಅನ್ಕೋತಾರ. ಈ ಎಲ್ಲ ಒಂದು ಏನು ಹೇಳ್ತಾನೆ ಗೊತ್ತಾ, ಈ ಜಗತ್ತಲ್ಲಿ ಬಂದಿರೋದೇ ಹಿಂಗೆ. ಅತ್ತಿನ ಸೊಸಿ ಕಡೆಗೆ ಅನ್ಸೋದು, ಸೊಸಿನ ಅತ್ತಿ ಕಡೆಗೆ ಅನ್ಸೋದು ಇದ್ದೇ ಐತೆ. ನೋಡೋಣ ಇದು ಯಾವಾಗ ಸರಿ ಹೋಗುತ್ತಂತ ನಂಗಂತೂ ಗೊತ್ತಿಲ್ಲ. ಇದು ಎಲ್ಲರೂ ಹಣೆ ಬರದಲ್ಲಿ ಇದ್ದದ್ದು. ಮುಂದೆ ಕತೆ ನೋಡ್ರಿ. ಲಕ್ಷ್ಮಿ, ವೈನಿ, ಈಗ ಬಂದೇನವ? ಆರಾಮದೇನು? ಹಾಂ ರೀ ಆಂಟಿ, ಆರಾಮಿದ್ದೀನಿ. ನೀವೇನೋ ಬಾಯ ಬಾಯ್ ಮಾಡ್ತಾ ಇದ್ರಲ್ಲ, ಅವಾಗ ಬಂದೆನಾ? ಏನೋ ಮಾತಾಡ್ತಾ ಇದ್ದೀರಾ, ನಿಮ್ಮ ಮನೆ ವಿಷಯ ನಂಗೆ ಯಾಕಂತೇಳಿ ನಾನು ಹೊರಗೆ ನಿಂತೀನಿ. ನೀವು ಸೈಲೆಂಟ್ ಆದ್ಮೇಲೆ ನಾ ಒಳಗೆ ಬನ್ನಿ. ಅದು ನೀನು ಹೇಳಿದ್ನಲ್ಲ ಆಂಟಿ, ಲಕ್ಷ್ಮೀನ ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗ್ಬೇಕಿತ್ತು ಅಂತೇಳಿ, ಅದಕ್ಕೆ ಬಂದೀನಿ. ಸ್ವಲ್ಪ ಶಾಪಿಂಗ್ ಮಾಡ್ಸೋದಿತ್ತು ಆಕಿಗೆ, ಬಟ್ಟೆ ಬರೆ ಏನಾದರೂ ಕೊಡ್ಸೋಣ ಅಂತ. ಯಾವಾಗ ನೋಡ್ತೀವಾಗ ಈ ಸೀರೆನ ಉಟ್ಕೊಂಡು ನಿಂತಿರ್ತಾಳೆ. ಎಲ್ಲಾದರೂ ಹೊರಗೆ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಈಗ ಪ್ರೆಗ್ನೆಂಟ್ ಅದಾಳ, ಆಕಿಗೆ ಒಂದು ಸ್ವಲ್ಪ ನೈಟಿಗಳು ಅವನ್ನೆಲ್ಲ ಕೊಡಿಸ್ಬೇಕಾಗಿತ್ತ. ಇಲ್ಲಾಂದ್ರೆ ಹಿಂಗೆ ಪಾಪ ಎಷ್ಟು ಅಂತ ಈ ಲಂಗಾನ ಕಟ್ಕೊಂಡು ಫಿಟ್ಟಾಗಿ ಚಿಟಿ ಚಿಟಿ ಅಂತ ಹೊಟ್ಟೆ ಮೇಲೆ ರಿಕ್ಟಾಗಿ ಲಂಗ ಕಟ್ಕೊಂಡ್ರೆ ಅವೆಲ್ಲ ಆಕಿ ಕಂಫರ್ಟೇಬಲ್ ಆಗಲ್ಲಲ್ಲ. ಅದಕ್ಕೊಂದು ಸ್ವಲ್ಪ ನೈಟಿ, ಒಂದಿಷ್ಟು ಆಕಿಗೆ ಏನಾದ್ರು ಡ್ರೆಸ್ಗಳು ಅವೆಲ್ಲ ಕೊಡಿಸ್ಕೊಂಡು ಬರ್ಬೇಕಂತ ನಂದಿತ್ತ. ಯಾಕಂದ್ರೆ ನನಗೂ ಅಕ್ಕ ತಂಗಿ ಯಾರಿಲ್ಲ, ನಾನೇ ಅವಳ ತಂಗಿ ಅನ್ಕೊಂಡಿನಿ. ಹಾಗಾಗಿ ನಾವಿಬ್ರು ಇನ್ನು ಮುಂದೆ ಅಕ್ಕ ತಂಗಿ ಥರ ಜೀವನ ಚೆನ್ನಾಗಿರುತ್ತಲ್ಲ. ಯಾವಾಗೂ ಆಕಿ ನಮ್ಮ ಮನೆಗೆ ಮನೆ ಮನೆ ಮಗಳಾಗಿರ್ತಾಳೆ. ಅದಕ್ಕೆ ನಾನು ಆಕಿನ ನನ್ನ ಮಗಳ ಗತೆ ನೋಡ್ಕೋಬೇಕು ಅನ್ಕೊಂಡಿನಿ. ಆಕಿಗಿಂತ ಸಣ್ಣಕ್ಕೆ ಆದ್ರೂ, ನಾನು ವಯಸ್ಸಲ್ಲಿ ಆಕಿಗಿಂತ ಸಣ್ಣಕ್ಕಿದ್ರು ಆದ್ರೂ ನನಗೆ ಆಕಿ ಅಂದ್ರೆ ಭಾಳ ಇಷ್ಟ.
ಅಲ್ಲ, ಇವ್ರ ನಾದ್ನಿ ವೈನಿ ಸಂಬಂಧ ಎಷ್ಟು ಚಂದ ಐತಿ. ಇಲ್ಲ, ಇದನ್ನು ಒಡೆದ ತುಕಡಿ ತುಕಡಿ ಮಾಡ್ಬೇಕು. ಇಲ್ಲಾಂದ್ರೆ ಈಕಿ ಇಷ್ಟು ಚಲೋ ಇತ್ತಂದ್ರೆ ಈಕಿ ಹೊಳ್ಳೆ ಬರಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈಕಿ ವೈನಿ ಸಪೋರ್ಟ್ ಐತಂತೇಳಿ ನನಗೆ ಎದುರು ಎದುರು ಉತ್ತರ ಕೊಡೋಕೆ ಚಾಲೂ ಮಾಡ್ತಾಳೆ. ಇಲ್ಲ, ಈಕಿನ ಸದಿ ಬಡಿಬೇಕಂದ್ರೆ ಇವ್ರಿಬ್ಬರ ಸಂಬಂಧನ ಹಾಳು ಮಾಡ್ಬೇಕು. ಇದು ಹೆಂಗೆ ಮಾಡೋಣ? ಕಾಳು ಕುಬ್ಸ ಮಾಡಕ್ಕೆ ಬರ್ತಾರಲ್ಲ, ಅವಾಗ ಪ್ಲ್ಯಾನ್ ಮಾಡಿ ಮಾಡ್ತೀನಿ. ಆಂಟಿ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನಿಲ್ಲ ಏನಿಲ್ಲ. ಅಲ್ಲ, ಈಗ ಬಂದಾಕಿನ ದಿಢೀರ್ನ ಕರ್ಕೊಂಡು ಹೋಗ್ತೀನಿ, ನಾ ಹಿಂಗೆ ಮಾತಿಗೆ ಅಂದೇನೋ ಅಂತ. ಹ್ಞೂ ನೀವ ತಂಗಿ. ಅಯ್ಯೋ ಆಂಟಿ, ನಾನು ನಿಜವಾಗ್ಲೂ ಅಂದಿದ್ದೆ. ಈಗ ನಾನು ಮತ್ತೆ ಕೆಲಸ ಗಿಲ್ಸ ಎಲ್ಲ ಬಿಟ್ಟು ಬಂದಿದ್ದೀನಿ. ನಿನ್ನೆ ಹಾಗೆ ಅಮ್ಮನ ಮನೆಗೆ ಹೋದೆ, ಅಮ್ಮನ ಮನೆಯಿಂದನೇ ಈ ಕಡೆ ಬಂದೆ. ಇವ್ರನ್ನ ಕರ್ಕೊಂಡು ಹೋಗಿ ಶಾಪಿಂಗ್ ಮಾಡಿಸ್ಕೊಂಡು ಮನೆಗೆ ತಂದುಬಿಟ್ಟು ನಾನು ಮತ್ತೆ ಅತ್ತೆ ಮನೆಗೆ ಹೋಗ್ತೇನೆ. ಹಾಗಾದ್ರೆ ಕರ್ಕೊಂಡು ಹೋಗಿ ತಂಗಿ. ಮತ್ತು ಈಕೆ ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಪಡ್ಗೆ ಮಾಡಿಟ್ಟು ಬರ್ತಾಳೆ. ಯಾಕಂದ್ರೆ ಅಲ್ಲಿ ಎಲ್ಲ ಹಂಗೆ ಬಿಟ್ಟು ಬಂದ್ರೆ ನನಗೆ ನಿಗ್ರಾಕತ್ ನೋಡಿ, ಮೊದಲು ನಡ ಒಂದು ಹಿಡ್ದೈತೆ. ಅಯ್ಯ ಅತ್ತಿ ಇಲ್ರಿ, ಅನ್ನ ಮಾಡೀನಿ ಬೆಳಿಗ್ಗೆ. ಮತ್ತು ನೀನು ಮೆತ್ತೆ ಪಲ್ಯ ತಂದಿದ್ರಲ್ಲ ಹೊಲದಿಂದ ಮಾಮ, ಅದನ್ನು ಮೆತ್ತೆ ಎಲ್ಲ ಸೋಸಿಟ್ಟಿದ್ನೆಲ್ಲ ತೊಳೆದು ಬೆಳ್ಳುಳ್ಳಿ ಅಕ್ಕಿ ಬೇಳೆ ಹಾಕಿ ಮೆತ್ತೆ ಪಲ್ಯ ಮಾಡೀನಿ. ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಬಡೀನಿ. ಮಾಮ ತಿಂದು ಹೋದ್ರಲ್ರಿ. ಅದಕ್ಕೆ ಕ್ವಾನಿ ಎಲ್ಲ ಒರೆಸ್ಕೊಂಡು ಸಾರಿಸ್ಕೊಂಡು ಬಾಂಡೆ ಓದಿ ಹಿತ್ಲಾಗಿಟ್ಟು ಬಾಂಡೆ ತಿಕ್ಕೊಂಡು ಒಳಗೆ ತಂದಿಡೋಕೆ ನೀವು ಕರೆದ್ರಿ ನನ್ನ. ಜಳಕನೂ ಆಗಿತ್ತು, ಹರಿಯಾಗ ಮನೆ ಕಸ ಹೊಡೆದು ಪರ್ಸಿ ಒರೆಸಿ ಎಲ್ಲ ಮಾಡಿ, ಅವು ಬಾಗ್ಲ ಕಸ ಹೊಡೆದು ರಂಗೋಲಿ ಹಾಕಿ ಜಳಕ ಮಾಡಿ ದೇವರ ಪೂಜೆ ಮಾಡಿ ಅಡುಗೆ ಕೊನೆಗೆ ಹೋಗಿದ್ನೆ. ನೀರಲ್ಲಿ ಉರಿ ಹಾಕಿ ನಾನು ಸೀರೆ ಪಾರಿ ಎಲ್ಲ ಒಗೆದು ಹಾಕಿ ನಾ ಇತ್ತ ಬಂದ ಅಡುಗೆ ಕೊನೆಗೆ ಬನ್ನಿ. ಅಡುಗೆ ಮಾಡೀನಿ. ಅಡುಗೆ ಮಾಡ್ಕೆಸ ಮಾವಾಗ ಊಟ ಹಚ್ಕೊಟ್ಟು ಮಾವ ರೊಟ್ಟಿ ತಿಂದು ಹೊಲಕ್ಕೆ ಹೋದ್ರ ನಾನು ಬಾಂಡೆ ತೊಗೊಂಡು ಹಿತ್ಲಾಗ ಹೋಗೀನಿ. ನೀವು ಮಲ್ಕೊಂಡಿದ್ರಿ, ನಡ ನುಸತಂತಿ. ಅದಕ್ಕೆ ಬಾಂಡೆ ತಿಕ್ಕೊಂಡು ಬರೋದಕ್ಕೆ ನೀವು ಬಂದ್ರಿ, ನಾನು ಬನ್ನಿ. ಇನ್ನೇನಾರ ನೀವು ಜಳಕ ಮಾಡಿ ನಿಮ್ಮ ಅಷ್ಟೇ ಒಗ್ಯಾನ್ರಿ. ಇಡ್ರಿ ಬೇಕಾದ್ರೆ ನಾ ಬಂದು ಒಗಿತೇನೆ. ಏನು ಬೆಳಗ್ಗೆಯಿಂದ ಇಷ್ಟೆಲ್ಲ ಕೆಲಸ ನೀನು ಒಬ್ಬಕ್ಕೆ ಮಾಡಿದೆ ಲಕ್ಷ್ಮಿ? ಹ್ಞೂ, ನಾನು ದಿನ ಇದನ್ನೇ ಮಾಡ್ತೀನಿ. ಎಮ್ಗಳಿಗೆ ನೀರು ಕುಡ್ಸೋದು, ಬೆಳಗ್ಗೆ ಫಸ್ಟ್ ಎದ್ದು ಕೂಡಲೇ ಹೋಗಿ ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಹೋಗಿ ಎಮ್ಗಳಿಗೆ ನೀರು ಕುಡಿಸಿ ಅವಕ್ಕೆ ಹುಲ್ಲು ಹಾಕಿ, ಇಲ್ಲ ಹುಲ್ಲು ಹಾಕೋದಿಲ್ಲ, ಎಮ್ಗಳಿಗೆ ಫಸ್ಟ್ ನೀರು ಕುಡಿಸ್ತಾನೆ. ನೀರುಡ್ಕಿ ರಾತ್ರೆಲ್ಲ ನೀರುಡ್ಕಿ ಇರ್ತದಲ್ಲ, ಅವಕ್ಕೆ ನೀರು ಕುಡಿಸ್ತಾನೆ. ಒಂದು ನಾಲ್ಕು ಎರಡು ಎರಡು ದನ, ಎರಡು ಆಕಳ, ಒಂದು ಎರಡು ಕರುಗಳ ಕ್ವಾನ್ಗಳ ಎಲ್ಲ ಅದಾವ. ಅವಕ್ಕೆ ನೀರು ಕುಡಿಸಿ ಆಮೇಲೆ ಅವಕ್ಕೆ ತೌಡು ಇಡ್ತಾನೆ. ಎಲ್ಲ ತೌಡು ತಿಂತಾವಲ್ಲ, ತೌಡು ತಿನ್ನತನ ಅಂದ್ರೆ ಎಲ್ಲ ಸೆಗಣ ಸರಿ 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 ಸರಿಸಿ ಹಕ್ಕಿ ಎಲ್ಲ ಹೊಡಿಗಿ ಅದನ್ನ ಸೆಗಣ ಎಲ್ಲ ಬುಟ್ಟ್ಯಾ ತುಂಬಿಡ್ತೇನೆ. ಬುಟ್ಟ್ಯಾ ತುಂಬಿಟ್ಟು ನಾ ಎತ್ತಂಗಿಲ್ಲ ವಜ್ಜೆ, ಹಂಗೆ ಇತರಲೆ ಸಲ್ಕಿಲೆ ಸಲ್ಕಿಲೆ ತುಂಬಿಡ್ತೇನೆ. ತುಂಬಿಟ್ಟು ಪೌಡಿ ಅಂತಾರೆ ನೋಡಾದ, ಅದರಲ್ಲೇ ತುಂಬಿಟ್ಟಿಟ್ಟ ಆಮೇಲೆ ಹಿಂದಾಗಡೆ ಏನು ಮಾಡ್ತೇನೆ, ಎಮ್ಮೆ ಎಲ್ಲ ಅಷ್ಟೊತ್ತಿಗೆ ತೌಡು ತಿಂದಿರ್ತೈತಿ, ಅವನ್ನೆಲ್ಲ ಬಕೆಟ್ ತೊಳೆದು ಅವಕ್ಕೆ ಮತ್ತೆ ತೌಡ ನೆನೆ ಹಾಕಿ, ಮತ್ತೆ ರಾತ್ರಿಗೆ ಬೇಕಲ್ಲ ಎಮ್ಮೆ ಹಿಂಡುವಾಗ ಅವ್ನು ನೆನೆ ಹಾಕಿ ಅಲ್ಲೇ ಇಟ್ಟು ಬಿಡ್ತಾನೆ. ಇಟ್ಟು ಕಸ ಆಮೇಲೆ ಹಿಂದಾಗಡೆ ಎಮ್ಗಳಿಗೆ ಹುಲ್ಲು ಹಾಕಿ ಅವಕ್ಕೆಲ್ಲ ಚಂದ ನಮಗೆ ಹುಲ್ಲು ಹಾಕಿ ಎಲ್ಲ ಇದನ್ನು ಮಾಡ್ಕೊಂಡು ಬಂದ್ಬಿಡ್ತಾನೆ. ಎಮ್ಮೆ ಕ್ವಾನೆ ಅಂತೂ ಸ್ವಚ್ಛ ಆತ. ಅಲ್ಲಿಂದ ಸೀದಾ ನಾ ಒಳಗೆ ಬರೋದೇ ಇಲ್ಲ. ಬಾಗ್ಲ ಕಸ ಹೊಡೆದು ಬಾಗಲಕ್ಕೆ ನೀರು ಕೊಚ್ಚಿ ಕುಂಕುಮ ಪುಕ್ಮ ಹಚ್ಚೋದಿಲ್ಲ ಬಾಗಿಲ್ಗೆ, ಹಂಗೆ ಬರ್ತೇನೆ. ಬಂದಟ್ ಕೈ ಕಾಲು ಮತ್ತೆ ತಕ್ಕೊಂಡು ಇಲ್ಲಿ ಒಳಗಿನ ಕಸ ಹೊಡೆದು ಒರೆಸ್ಕೊಂಡು ಈ ಕಲ್ಲುಗಳೆಲ್ಲ ಒರೆಸ್ಕೊಂಡು ಇವೇನದಾವಲ್ಲ ಸೋಫಾ ಕುರ್ಚಿಗಳು ಇವನ್ನೆಲ್ಲ ಒರೆಸ್ಕೊಂಡು ಮಾಡ್ಕೊಂಡು ಹಿತ್ತಲಾಗ ಪೈಖಾನಿ ಬಚ್ಚಲ ತೊಳ್ಕೊಂಡು ಏನಾರ ಒಗ್ಯಾನ ಪಗ್ಯಾನ ಯಾರೋವರ ನೀನು ಪನಿ ಉಳ್ದಿದ್ವು ಅಂದ್ರೆ ಅವ್ನು ಒಗ್ಯಾನ ಹೋಗೋದು, ಬಾಂಡೆ ಇದ್ರೆ ಬಾಂಡೆ ತಿಕ್ಕಿ ನಾ ಅಲ್ಲೇ ಜಳಕ ಮಾಡಿ ನಾನು ಒಟ್ಟು ಹಿಂಡಿ ಹಾಕಿ ಒಳಗೆ ಬಂದ್ಬಿಡ್ತಾನೆ. ಜಳಕ ಮಾಡಿ ಹಿಂಡಿ ಬುಟ್ಟ್ಯಾಗಿಟ್ಟ ಜಳಕ ಮಾಡಕ್ಕೆ ಕುಂತು ಬಿಡ್ತಾನೆ ಅಲ್ಲೇ ಬಚ್ಚಲ್ದಾಗ. ಅಲ್ಲಿಂದ ಬಂದಕ್ಕೆ ಅಂತಂದ್ರೆ ಮತ್ತೆ ಹೊಳ್ಳಿ ದೇವರ ಪೂಜೆ ಮಾಡ್ತಾನೆ. ದೇವರ ಪೂಜೆ ಮಾಡಿದಕ್ಕೆ ಅಂದ್ರೆ ಹೋಗಿ ಅವನ ಅರ್ಬಿ ಒಣಗ ಹಾಕಿ ಬರ್ತೇನೆ. ಅರ್ಬಿ ಒಣಗ ಹಾಕಿ ಬಂದು ಮತ್ತೆ ಇನ್ನೇನೈತಿ, ಒಂದು ಕಪ್ ಬಿಸಿನೀರು ಕಾಸ್ಕೊಂಡು ಕುಡಿತಾನೆ. ಬಿಸಿನೀರು ಕಾಸ್ಕೊಂಡು ಕುಡಿದು ಬಡ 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 ಏನರ ಇದ್ರೆ ಮಾಡ್ರೆ, ಏನರ ಇದ್ದ ಮಾಡ್ತಾನೆ, ಇಲ್ದಿರ ಅಡ್ಗೆ ಮಾಡಕ್ಕೆ ಶುರು ಮಾಡಿಬಿಡ್ತಾನೆ. ಮತ್ತು ಎದ್ದಿರ್ತಾನೆ 5 ಗಂಟೆಗೆ ಅಂದ್ರೆ ಅಡ್ಗೆ ಮಾಡೋಕೆ ಒಂದು 6, 6:30 ಆಕೈತಿ. ಅಡ್ಗೆ ಮಾಡಕ್ಕೆ ಕುಂತ್ನಿ ಅಂದ್ರೆ, ಅಡ್ಗೆ ಮಾಡಕ್ಕೆ ಕುಂಡ್ರಕ್ಕ ಅಂದ್ರೆ 6:30 ಆಕೈತಿ. ಅಟೋತ್ಗೆ ಅಂದ್ರೆ ಅಡಿಗೆ ಮುಗಿಬೇಕಾದ್ರೆ ಒಂದು 8 ಗಂಟೆ ಆಕತ್ತೆ. ರೊಟ್ಟಿ ಪಲ್ಯ ಅನ್ನ ಸಾರು ಒಲಿ ಮೇಲೆ ಮಾಡ್ಬೇಕಲ್ಲ, ಅಷ್ಟೆಲ್ಲ ಮಾಡಿದಕ್ಕೆ ಅಂದ್ರೆ ಒಲಿ ಸಾರಿಸ್ಕೋತಾನೆ. ಕಟಕ್ ನೆನೆ ಇಕ್ಕಿರ್ತಾನಲ್ಲ ಪಟಕ್, ಅದನ್ನೆಲ್ಲ ಒಲಿ ಸಾರಿಸ್ಕೊಂಡು ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಬಾಂಡೆ ಎಲ್ಲ ತಕ್ಕೊಂಡು ಹೋಗಿ ಹಿತ್ಲಾಗಿಟ್ಟು ಅಡುಗೆ ಮನೆಯೆಲ್ಲ ಬೂದಿ ತುಂಬಿ ಎಲ್ಲ ಮಾಡಿ ಹಸನು ಮಾಡಿ ಕಟ್ಟಿಗೆ ಅಟ್ಟ ಕಿಚ್ಚಿದ ಮೇಲೆ ನಿಂಗಿ ನಿಂಗಿ ಕಿಚ್ಚಿರ್ತೈತಲ್ಲ, ಕಟ್ಟಿಗೆ ಅಟ್ಟಿಟ್ಟು ಬಾಂಡೆ ತಿಕ್ಕೊಂಡು ಬಂದ್ಬಿಡ್ತಾನೆ. ಅಡುಗೆ ಮನೆ ಸ್ವಚ್ಛ ಆತ. ಅಡುಗೆ ಮನೆ ಸ್ವಚ್ಛ ಆದ್ಮೇಲೆ ಮುಗಿತ್ಲ, ಮತ್ತೆ ಇನ್ನೇನು ಕೆಲಸ, ಬಾಂಡೆನೂ ಆತು ಎಲ್ಲ ಆತು, ಡಬ್ಬ ಹಾಕಿ ಇಟ್ಟು ಬಿಡ್ತಾನೆ. ಅತ್ತ ನಮ್ಮ ಅತ್ತಿ ಜಳಕ ಮಾಡ್ರ ಮಾಡ್ರ ಆಟ ಒಗ್ಯಾನ ಹೋಗೋದು ಬಿಡ್ತಾನೆ, ಮುಗೀತು. ಅತ್ತವರು ಎಲ್ಲ ಶಗನಪ್ಪ ನಾವು ಎಮ್ಮೆ ಹಿಂಡ್ಕೊಂಡು ಹೋಗಿರ್ತಾರಲ್ಲ, ಮತ್ತೆ ಏನಾರ ಶಗನ್ ಪಗನ್ ಇತ್ತಂದ್ರೆ ತುಂಬಿ ಆಮೇಲೆ ಎಮ್ಗಳು ಹುಲ್ಲು ಹಾಕಿ ಪುಟ್ಟಿಯಾಗಿಡ್ತಾನೆ ನೋಡು. 10, 10:30 ಆಕೈತಿ ವೈನಿ. ಇಷ್ಟೆಲ್ಲ ಕೆಲಸ ಮಾಡ್ತಾನೆ ನಾವು ಒಬ್ಬಾಕೆ. ಮತ್ತೇನ್ರ ಹಂಗೆ ಕುಂದ್ರದಿಲ್ಲ, ಜೋಳ ಪಾಳ ಕಾಲ ಅಕ್ಕಿ ಗೋಧಿ ಜೋಳ ಇವೆಲ್ಲ ಹಸನು ಮಾಡಿಬಿಡ್ತಾವೆ, ಅವನ್ನೆಲ್ಲ ಹಸನು ಮಾಡಿ ಮುಗಿಸ್ತಾನೆ. ಅವೆಲ್ಲ ಮುಗಿದ ಮೇಲೆ ಮತ್ತೆ ಹೊಳ್ಳಿ ಇವನು ಏನದ ಏನಾರ ಅಟ ಮಧ್ಯಾಹ್ನ ಕುಂತಿರ್ತಾನ, ಒಂದಿಟ್ಟು ಊಟಕ್ಕೆ ಬರ್ತಾರ, ಊಟ ಹಚ್ಕೊಡ್ತಾನೆ ಅವ್ರಿಗೆ. ಊಟ ಮಾಡಿದಾರ ಅಂದ್ರೆ ಮತ್ತೆ ಹೊಳ್ಳಿ ಇದಕ್ಕೆ ಹೋಕಾರ. ಅವ್ರ ಹೊಲಕ್ಕೆ ಪಲಕ್ಕೆ ಹೋದ್ರಂದ್ರೆ ನಾ ಚಾ ಉಪ್ಪಿಟ ಮಾಡಿ ಕಟ್ ಕಳಿಸ್ತಾನೆ ಅವ್ರ ಹೊಲಕ್ಕೆ. ಅವು ಏನರ ಬಾಂಡೆ ಪಾಂಡೆ ಇದ್ವು ಅಂದ್ರೆ ಅವನು ತಿಕ್ಕೊಂಡು ಕುಂತ್ರಂದ್ರೆ ಒಂದಿಟ್ಟು ಹೋಗಿ ಬಾಗಿಲ್ದಾಗ ಕುಂತ್ಕೊಂಡು ಸಂಜೆ ಮುಂದೆ ನಾಳೆ ಮಾಡು ಕಾಯಿಪಲ್ಲೆ ಸೂಸ್ಕೊಂತ ಕುಂತಿರ್ತಾನೆ. ಅದಾತ ಸಂಜೆಗೆ ಬಂದು ಕಸ ಹೊಡಿಯ, ಮತ್ತೆ ಚಾ ಮಾಡ, ಅಡ್ಗೆ ಮಾಡ, ಒಟ್ಟ ಕುಂದ್ರಾಕ ಪುರ್ಸತ್ತೆ ಇರಲ್ಲ ವೈನಿ ನನಗೆ. ಇಷ್ಟು ಕೆಲಸ ಅಂತೀರಿ, ಇಷ್ಟೆಲ್ಲ ಕೆಲಸ ಮಾಡ್ತಾನ. ಅಯ್ಯೋ ಶಿವನೇ, ಶಪ್ಪ, ನೀನು ಹೇಳುತ್ತಾನ ಅಂದ್ರೆ ನನಗೆ ಉಸ್ಸಂತ ಬೆವರು ಇಳಿದೈತಿ. ಅಲ್ಲ, ಇಷ್ಟು ಕೆಲಸ ನೀವು ಒಬ್ಬಕ್ಕೆ ಮಾಡ್ತೀಯಾ? ಅಲ್ಲ, ಇವರು ನಿಮ್ಮತ್ತೆ ಸಹಾಯ ಮಾಡೋದಿಲ್ವಾ? ನಾ ಯಾಕೆ ಮಾಡೋದಿಲ್ಲವ, ನಾನು ಮಾಡ್ತೀನಿ. ಹಾಂ, ಈಕಿ ಶಗನ ಇಟ್ಟಿರ್ತಾಳ, ಶಗನಾನ ಓದು ಹೊಲಕ್ಕೆ ಹೋಗಿ ಕುಳ್ಳು ಬಡ್ದು ಹೊಲಕ್ಕೆ ಹೊತ್ಕೊಂಡು ಹೋಗ್ತೇನೆ ಬುಟ್ಟಿಗಳನ್ನ. ಹಾಂ, ಇಲ್ಲಿಂದ 1 ಕಿಲೋಮೀಟ್ರ್ ಆದಟ್ಟು ಆಕತಿ. ಅಲ್ಲಿ ಹೋಗಿ ಕುಳ್ಳು ಬಡ್ದು ಬಂದು ಆಮೇಲೆ ನಾವು ಕುಳ್ಳೆಲ್ಲ ತಿರುವಿ ಕುಳ್ಳು ಒಣಗಿದ್ದನ್ನು ತುಂಬ್ಕೊಂಡು ಬಂದು ಇಲ್ಲಿ ಇದ್ರಾಗ ಅಟ್ಲ ಮೇಲೆ ಒಟ್ಟಿ ಆಮೇಲೆ ನಾನು ಎಮ್ಗಳು ಹಿಂಡಿ ಹೋಗಿ ಡೈರಿಗೆ ಹಚ್ಚಿ ಬಂದು ಜಳಕ ಮಾಡಿ ರೊಟ್ಟಿ ತಿನ್ಬೇಕಾದ್ರೆ 2 ಗಂಟೆ ಆಕತಿ. ಇಷ್ಟ ಎರಡು ಕೆಲಸಕ್ಕೆ ರೀ. ಇಲ್ಲಿಂದ ಶಗನ ಹೋದ್ ಒಗೆಯೋದು, ಅಲ್ಲಿ ಕುಳ್ಳು ಬಡ್ದು ಒಳ್ಳೆ ಕುಳ್ಳು ಒಣಗಿದ್ದು ತುಂಬ್ಕೊಂಬಂದು ಇಟ್ಟರೆ 2 ಗಂಟೆ ಆತ್ ಬಿಡ್ರಿ. ಅಯ್ಯೋ, ಭಾಳ ಕೆಲಸ ಮಾಡ್ತೀರಾ ನೀವು. ಅಲ್ಲ, ನಾನು ಹೇಳ ಲಕ್ಷ್ಮಿ, ನಾನೇ ಪುಣ್ಯ ಮಾಡಿದ್ದೇನೆ ಅಂತ ಅನಿಸ್ತೈತಿ. ನಮ್ಮ ಅತ್ತಿ ಅಡ್ಗೆ ಕೊನೆಗೆ ನಮ್ಮನ್ನ ಕರ್ಕೊಳ್ಳಲ್ಲ. ಅಡ್ಗೆದೆಲ್ಲ ಮುಗಿಸ್ಕೊಂಡು ಮತ್ತೆ ಹೊಳ್ಳಿ ಎಲ್ಲ ಬಟ್ಟೆ ಬರೀ ಅವರೇ ಒಗೆದು ಹಾಕ್ತಿರ್ತಾರೆ, ಮಾಡ್ತಾರೆ. ಪಾಪ ಇಷ್ಟು ಕೆಲಸ ಇರ್ತತ ಒಲ್ಲವಾ ಬಲ್ಲಿ. ನಾನಂತೂ ಇಂಥ ಕೆಲಸ ಇದ್ದಿದ್ರೆ ಜೀವನದಲ್ಲೇ ಜೀವನಾನ ಮಾಡ್ತಿರ್ಲಿಲ್ಲ ನೀನು. ಅಲ್ಲ, ನಿಂಗೆ ಸುಸ್ತನ್ನೋದಾಗೋದಿಲ್ಲ ಲಕ್ಷ್ಮಿ. ನಿನ್ನ ಗಂಡ ಏನು ಹೆಲ್ಪ್ ಮಾಡಲ್ವಾ? ನಾನಂತೂ ನಿನ್ನೇನು ಬಂದಾಗ ನಿನ್ನ ಗಂಡ ಕಾಣಲಿಲ್ಲ. ಇವಾಗ ಅದು ಅವರು ಅಯ್ಯ ಆಮೇಲೆ ಅದಾನ ಮನ್ಯಾಗ ಮನಿ ಬೇಟ ಅದು ಅವರು ಬಾಡಿಗೆ ಹೋಗಿದಾರ. ಮನೆ ಈಗ ಬಿಟ್ಟು ಬಾಡಿಗೆ 3 ದಿನ ಆತವ್ರು. ಹಾಂ, ಇನ್ನೊಂದು 2 ದಿನ ಬಿಟ್ಟು ಬರ್ತಾರಂತ. ದೊಡ್ಡ ಬಾಡಿಗೆ ಬಂದೈತಿ, 5,000 ರೂಪಾಯಿ ಇದೆ. ಅದು ಯಾವುದೋ ಪ್ರವಾಸ ತೆಗ್ದಾರ, ಅದಕ್ಕೆ ಒಂದು 5-6 ದಿನ ಆತವ್ರು ಮನೆ ಬಿಟ್ಟು. ಹೌದೇನ, ಸರಿ ಆಯ್ತು. ಹಂಗಾರ ಆಂಟಿ ಕರ್ಕೊಂಡು ಹೋಗ್ಲಾ ಲಕ್ಷ್ಮಿನ? ಎಲ್ಲ ಕೆಲಸ ಮಾಡಿದಾಳಂತ, ಮತ್ತು ನೀವೇನು ಎಲ್ಲೂ ಕಳ್ಸಲ್ಲ ಅಂತೀರವನ? ಮನೆ ಬಿಟ್ಟು ಏನು ಖರೀದಿ ತೊಗೊಂಡಂಗೆ ಮಾಡ್ತೀರಲ್ಲ? ಅಯ್ಯ ಇಲ್ವಾ, ಇಲ್ಲ, ಕರ್ಕೊಂಡೋಗು ಕರ್ಕೊಂಡೋಗು.
ಆಯಿತು ಲಕ್ಷ್ಮಿ, ನಾನು ಕಾರಲ್ಲಿ ಇರ್ತೀನಿ, ನೀನು ಬಾ. ಸರಿ ಆಯಿತು ವೈನಿ. ಲಕ್ಷ್ಮಿ, ಬೇರೆ ಸಾಡಿ ಉಟ್ಕೊಂಬ, ಇದ್ಯಾಕೋ ನಂಗೆ ಇಷ್ಟ ಆಗ್ತಾ ಇಲ್ಲ. ಸ್ವಲ್ಪ ನಾವು ಒಡವೆ ಗಿಡವೆ ಹಾಕೊಂಬ. ಹ್ಞೂ, ಇಲ್ಲಾಂದ್ರೆ ಡ್ರೆಸ್ ಹಾಕೊಂಬ. ಏ ಡ್ರೆಸ್ ಪಸ್ ನಮ್ಮ ಮನ್ಯಾಗ ನಡೀದಿಲ್ವ? ಏನು ಈ ಸೀರೆನ ಉಟ್ಕೊಂಡಲ್ಲ ಇದನ್ನ ಇಟ್ಟ ಉಟ್ಕೊಳ್ಳಿ. ಡ್ರೆಸ್ ಪಸ್ ಟುಸ್ಸು ನಮ್ಮ ಮನ್ಯಾಗ ನಡೀದಿಲ್ಲ. ಹ್ಞೂ, ಬೇಕಾದ್ರೆ ಬಂಗಾರ ಹಾಕೊಂಡು ರೆಡಿ ಆಗುವಲ್ಲಿ, ಅದು ಬಿಟ್ಟು ಬೇರೆ ನಮ್ಮ ಮನ್ಯಾಗ ನಡೀದಿಲ್ಲ. ಮನ್ಯಾಗ ಯಾಕೆ ನಡೀದಿಲ್ಲ ರೀ? ಅಲ್ಲ, ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರೆ. ಏನಂತಾರ, ಅಯ್ಯ ಜಾನಕಿ ಸೊಸಿಗೆ ಏನು ಸೊಕ್ಕ ಬಂದೈತೆ ನೋಡ, ದುಡ್ಡಿನ ದಿಮಾಕ ದುಡ್ಡಿನ ದೌಲತ್ ತೋರ್ಸಕತ್ತಾಳ ನೋಡಿ, ಈಕಿ ಅರ್ಬಿ ನೋಡಿಕಿದು ಮುದುಕಿಗೈತಿ, ಮದುವೆ ಆಗಿ ಬಂದೈತಿ, ಬಸರು ಐತಿ, ಮತ್ತೆ ಇಂಥ ಅರ್ಬಿ ಹಾಕೋತಿಯ. ನನಗೆ ಬಂದಂತಾರ ಏನು ಸೊಸಿಗಿಂತ ಅಂಗಿ ಅರ್ಬಿ ಹಾಕೊಳಕ್ ಬಿಡಾತಿಯಲ್ಲ, ನಿನ್ನ ನೋಡಿ ನಮ್ಮ ಸೊಸ್ಯಾರು ಕಲಿತಾರಂತಾರ. ಎದಕ್ಕೆ ಬೇಕಾಗೈತೆವ? ಇದ್ದದ್ದು ಸೀರೆ ಉಟ್ಕೊಂಡು ನಮ್ಮ ಮನ್ಯಾಗಂತೂ ಪದ್ಧತಿ ಇದೆ, ಸೀರೆ ಬಂದು ಸೊಸಿ ಸೀರೆನ ಉಟ್ಕೋಬೇಕು. ಹಾಂ, ನಾನು ನೋಡ್ದಂಗಪ್ಪ ನಿಮ್ಮ ಎರಡನೇ ಸೊಸಿ ಅಂತೂ ಡ್ರೆಸ್ಸೇ ಇರ್ತಾಳ. ಅವಳು ಇನ್ಸ್ಟಾಗ್ರಾಮಲ್ಲಿ ಒಂದು ನೋಡ್ತೀನಿ ನಾನು, ಏನು ಡ್ರೆಸ್ಗಳು ಹಾಕೋತಾಳ, ಏನು ಮಾಡ್ತಾಳ. ಆದರೆ ನೀವು ನೋಡಿದ್ರೆ ಈ ಥರ ಮಾತಾಡ್ತೀರಲ್ಲ. ಹಾಂ, ಆಕಿ ದೊಡ್ಡ ಮನೆಯಿಂದ ಬಂದಾಳ, ಮೊದಲಿಂದ ಹಂಗದಾಳ. ಆಕಿ ಕಾರ್ನ್ಯಾಗು ಒಯ್ಯಾರ ಮಾಡ್ಕೊಂತ ಬರೋದು ನೋಡ್ಕೊಂತಾರ ಮಂದಿ ಇರ್ತಾರ. ಆಕಿಗೆ ಏನು ಅನ್ನೋದಿಲ್ಲ. ಈಕಿ ತಿನ್ನೋ ಗತಿ ಇಲ್ದ ಬಂದಾಳ, ಮತ್ತೆ ಈಕಿಗೆ ಅನ್ನತ್ತಾರ. ಏನಂತ ಮಾತಾಡಕತ್ತೀರಿ ನಾವು? ಹಾಂ, ತಿನ್ನೋ ಗತಿ ಇಲ್ದಂಗೆ ಬಂದಿರ್ತಾಳ ಆಕಿ. ಯಾಕೆ ಏನು ಕಮ್ಮಿ ಆಗೈತೆ ನಮ್ಮ ಮನೇಲಿ? ಹಾಂ, ಬೇಕ ಬೇಡದೈತಿ ನಮ್ಮ ಮನೇಲಿ. ಅವಳಿಗೆ ಕುಂದ್ರಿಸಿ ತುಪ್ಪದಲ್ಲೇ ಕೈ ತೊಳಿತೀವಿ ನಾವು, ಹಂಗಿದೆ ನಮ್ಮ ಗಂಡ ಮನೇಲಿ. ಏನು ಕಡಿಮೆ ಆಗಿದೆ? ಹಾಂ, ಏನು ಕಡಿಮೆ ಆಗಿದೆ ಅಂತ ಮಾತಾಡತ್ತೀರ ನೀವು? ನನಗೆ ನಮ್ಮ ಅತ್ತಿ ಇದುವರೆಗೂ ಏನೂ ಕಮ್ಮಿ ಮಾಡಿಲ್ಲ. ನಮ್ಮ ಗಂಡನ ಮನೆಯಿಂದ ಆಸ್ತಿ ಅಂತಸ್ತು ಮನೆ ಏನೇನೋ ತೊಗೊಂಡ್ರು ನಾವು ನಮ್ಮ ಅತ್ತಿ ನನಗೆ ಬೇಡವ, ನಮ್ಮ ಇದ್ರೊಳಗೆ ನಾವು ಇರ್ತೀವಿ ಅಂತಂದ್ರು. ಕಂಡೋರ ದುಡ್ಡಿಗೆ ಆಸೆ ಪಡೋಳಲ್ಲ ನಮ್ಮ ಅತ್ತಿ, ದೇವ್ರಂತಳು. ಅಂತ ಅತ್ತಿ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ನಿಮ್ಮಂಥವ್ರು ಇರೋದ್ರಿಂದಾನೆ ಒಳ್ಳೆ ಸಸ್ಯರಿಗೆ ಬೆಲೆ ಇಲ್ಲ, ಒಳ್ಳೆ ಅತ್ತಿಗೆ ಕೆಟ್ಟ ಸಸ್ಯರಿಂದ ಬೆಲೆ ಇಲ್ಲ. ಹಂಗಿದೆ ನಮ್ಮ ಮನೇಲಿ ಒಂದೈತಿ. ಹ್ಞೂ, ಅತ್ತೆಗೆ ಕಂಡ್ರೆ ಸೇರಲ್ಲ ಅಂತ ಸೊಸೆ, ಒಳ್ಳೆ ಅತ್ತೆಗೆ ಕೆಟ್ಟ ಸೊಸೆ, ಒಳ್ಳೆ ಸೊಸೆಗೆ ಕೆಟ್ಟತ್ತೆ. ಇದನ್ನೇ ನೋಡಿದ್ ನಾನು. ಇದೇ ಕಡೆ ಲಕ್ಷ್ಮಿಗೆ ಇನ್ನೊಂದ್ಸಲ ಮಾತಾಡಿದ್ರೆ ಇದ್ರ ಪರಿಣಾಮನ ಬೇರೆ ಆಗುತ್ತೆ, ಹುಷಾರಾಗಿರಿ. ಲಕ್ಷ್ಮಿ ಬಾ, ನನಗೆ ಇಲ್ಲಿದ್ರೆ ತಲೆ ಕೆಡುತ್ತೆ, ಅದಕ್ಕೆ ನನ್ನ ಗಂಡ ಅಲ್ಲಿ ಮನೆಗೆ ಹೋಗ್ಬೇಡ, ಹೊರಗಡೆ ನಿಂತು ಕರಿ, ಯಾಕೆ ಕಳ್ಸಲ್ಲ ನಾನು ನೋಡ್ತೀನಿ, ಏನು ಅವರು ರೊಕ್ಕ ಕೊಟ್ಟು ಕೊಂಡ್ಕೊಂಡಿಲ್ಲ ಅಂತಂದಾರ. ನಾನೇ ಸುಮ್ಮನೆ ಇರಲಿ ಅಂತ ಒಳಗೆ ಬಂದರೆ ಇವ್ರು ನಿನಗೆ ಇಲ್ಲಿದ್ದ ಮಾತಾಡ್ತಾರೆ. ನಡಿ. ಹ್ಞೂ ಅತ್ತಿ ಅದು ಹೋಗವಾ, ಹೋಗು, ಹೋಗಿ ಹೊಳೆ ಬರ್ತೀಯಲ್ಲ ಅವಾಗ ಚಂದಂಗೆ ಹೇಳ್ತೇನೆ. ಏನ ಅದೇನು ತೊಗೊಂಬರ್ತಿ ತೊಗೊಂಬ, ಅದು ಹೆಂಗೆ ಹಾಕೋತಿ ನಾನು ನೋಡ್ತೇನೆ. ಏನ ಮಕ ತಲೆ ತಳಗ್ ಮಾಡ್ಕೊಂಡು ನಿಂತಿಯಲ್ಲ, ಹೋಗು. ಲಕ್ಷ್ಮಿ, ಆವಿನಿ ಬಂದೆ. ಅತ್ತೆ, ಅದು ನನ್ನ ನಕ್ಲೆಸ್ ಇಟ್ಕೊಂಡಿದ್ರಲ್ಲ, ಕೊಡಿ. ನಿನ್ನ ನಕ್ಲೆಸಾ? ನಾ ಯಾಕೆ ಇಟ್ಕೊಳ್ಳಿ? ಅತ್ತಿ ನನಗೆ ಗೊತ್ತು, ನಾನು ಬೀರುನ್ಯಾಗ ಇಟ್ಟಿದ್ನಿ, ಅದನ್ನು ನೀವು ತೊಗೊಂಡಾರಂತ ನಂಗೆ ಗೊತ್ತು, ಕೊಡ್ರಿ. ಇಲ್ಲಾಂದ್ರೆ ನಮ್ಮ ಮೊಯ್ನಿ ಮುಂದೆ ಇಲ್ಲೇ ಹೇಳ್ತೀನಿ. ಆತಾತು, ಅಲ್ಲೇ ನಿನ್ನ ಬೀರುಗ ಕೀಲಿ ಕೈ ಇಲ್ಲಲ್ಲ, ಯಾರ ಎತ್ತಿಕೊಂಡು ಹೋಗ್ಕಾರಾಡ್ ತುಟ್ಟಿದಂತೆ ಇಟ್ಕೊಂಡೇನಿ, ಹೋಗಿ ತಗೊಳಗಲ್ಲ ಐತೆ ನೋಡು. ಹ್ಞೂ, ಸೊಕ್ಕು ಸೊಕ್ಕ ನಮ್ಮ ಮುರಿತನ ಬಾಲೆ ನಿನ್ನ ಉರ್ಪಿಸಿರಿ. ಇಷ್ಟು ದಿಮಾಕ್ ಮಾಡತ್ತೀಯಾ? ಹೆಂಗೆ ಏನು ತೊಗೊಂಡು ಬರ್ತಿ ತೊಗೊಂಡು ಬಾ ಒಯ್ಯಾರ. ಅದಕ್ಕೆ ನಿನಗೆ ನಾಯಿಗೆ ನೀನು ತಿನ್ನಕ್ಕೇನು ಬಿಟ್ಟಿಲ್ಲ, ಭಾಳ ಸೊಕ್ಕು ಮಾಡಕತ್ತೀಯ. ನಿನ್ನ ನಿಮ್ಮ ಮೊಯ್ನಿ ಸಂಬಂಧನ ಹಾಳು ಮಾಡಲಿಲ್ಲ ಅಂದ್ರೆ ನಾನು ನಿಮ್ಮ ಅತ್ತೆ ಅಲ್ಲ ಕಣೇ, ನಿಮ್ಮ ಅತ್ತೆ ಅಲ್ಲ, ಅವ್ರು ಬಿತ್ರಿ.